ಸರಳೀಕರಣ.
ಎಸ್, ಸರಳೀಕರಣ ಸರಳೀಕರಣ ನೋಡಿ, ಈಗ ಸರಳೀಕರಣ ಇದನ್ನ ಬಿಡಿಸುವಂತ ಹಂತಗಳು, ಅದ್ರ ಬಗ್ಗೆ ನಾವು ಮೊದಲು ಏನ್ ಮಾಡ್ಬೇಕು? ತಿಳ್ಕೋಬೇಕು. ಸರಳೀಕರಣ ಲೆಕ್ಕಗಳನ್ನ ಬಿಡಿಸುವ ಹಂತಗಳನ್ನ ನಾವು ತಿಳ್ಕೊಂಡಪ್ಪ ಅಂತಂದ್ರ ಬೇಕಾದಂತ ಲೆಕ್ಕ ಇಲ್ಲ, ನಾವು ಈಸಿಯಾಗಿ ಬಿಡಿಸ್ಬೋದು. ಆ ಹಂತಗಳು ಯಾವಪ್ಪ ಅಂತಂತಂದ್ರ, ಒಂದನೇದು ಭಾಗಾಕಾರ. ಒಂದನೇದೇನು?
ಭಾಗಾಕಾರ.
ಭಾಗಾಕಾರ. ಮತ್ ಮುಂದೆ ಯಾವ್ದು ಬಿಡಿಸ್ಬೇಕು?
ಗುಣಾಕಾರ.
ಹಾ, ಗುಣಾಕಾರ ಕ್ರಿಯೆಯನ್ನ ಮಾಡಬೇಕು. ಗುಣಾಕಾರ ಗುಣಾಕಾರ ಆಗಿಂದ ಏನ್ ಮಾಡ್ಬೇಕು?
ಸಂಕಲನ.
ಸಂಕಲನ ಮಾಡಬೇಕು, ಸಂಕಲನ ಮಾಡಬೇಕು. ನೆಕ್ಸ್ಟ್ ವ್ಯವಕಲನ.
ವ್ಯವಕಲನ.
ಲಾಸ್ಟ್ನಾಗ ಏನ್ ಮಾಡ್ಬೇಕು?
ವ್ಯವಕಲನ.
ವ್ಯವಕಲನ. ಒಂದು ಉದಾಹರಣೆ ನೋಡಿ. ಈ ಹಂತಗಳನ್ನ ಬಳಸಿಕೊಂಡು ಸರಳೀಕರಣದ ಲೆಕ್ಕಗಳನ್ನ ಒಂದು ಉದಾಹರಣೆಯನ್ನ ನೋಡೋಣ. ಈಗ ಉದಾಹರಣೆ ಒಂದು, ಉದಾಹರಣೆ ಒಂದು, ಉದಾಹರಣೆ ಒಂದು.
One.
ಒಂದನೇ ಲೆಕ್ಕ ಏನಪ್ಪಾ ಅಂತಂತಂದ್ರ ನೋಡ್ರಿ, five into one five into one plus eight divided by four eight divided by four minus two.
Four. Four minus two.
ನೋಡಿ, ಈ ಹಂತಗಳ ಪ್ರಕಾರ ನಾವು ಸ್ಟೆಪ್ ಬೈ ಸ್ಟೆಪ್ ಫಸ್ಟ್ಗೆ ಭಾಗಾಕಾರ ಬಿಡಿಸ್ಬೇಕು, ಆ ನಂತರ ಗುಣಾಕಾರ ಬಿಡಿಸ್ಬೇಕು, ಆ ನಂತರ ಸಂಕಲನ ಮಾಡಬೇಕು, ಆ ನಂತರ ವ್ಯವಕಲನ ಮಾಡಬೇಕು. ಇಲ್ಲಿ ಇದರ ಪ್ರಕಾರ ಫಸ್ಟ್ಗೆ ಭಾಗಾಕಾರ. ಭಾಗಾಕಾರ ಎಲ್ಲೈತಿ? ಇಲ್ಲಿ.
ಸರ್, ಅಲ್ಲಿ ನಾ ಬರ್ಬೇಕು.
ಹಾ?
ವ್ಯವಕಲನ.
ಹಾ, ವ್ಯವಕಲನ. ಎಸ್, ಫಸ್ಟ್ ಏನು ಬಿಡಿಸ್ಬೇಕು ನಾವು? ಭಾಗಾಕಾರ.
ಭಾಗಾಕಾರ.
ನೋಡಿ, ಇದು ಹೆಂಗೈತೆ ಹಂಗ ಹಚ್ಕೊಳ್ರಿ, ಒಂದು ಸ್ಟೆಪ್ ಹಚ್ಕೊಳ್ರಿ. Five into one plus four eight divide by four ಅಂತಂತಂದ್ರೆ ಎಂಟನ್ನ ನಾಲ್ಕರಿಂದ ಭಾಗಿಸ್ಬೇಕು.
Plus eight.
ಎಂಟನ್ನ ನಾಲ್ಕರಿಂದ ಭಾಗಿಸಿದ್ವಪ್ಪ ಅಂತಂತಂದ್ರ ಆನ್ಸರ್ ಎಷ್ಟು ಬರ್ತಾ?
ಎರಡು.
ಎಸ್, ನಾಲ್ಕು ಏಳೆ ಎಂಟು.
ಎಂಟು.
ಸಾರಿ, ಆನ್ಸರ್ ಎಷ್ಟು ಬರ್ತದ?
ಎರಡು.
ಎರಡು ಮೈನಸ್ ಟು. ಹೌದಾ? ಆ ನಂತರ ನಾವೇನ್ ಮಾಡ್ಬೇಕು?
ಗುಣ.
ಗುಣಾಕಾರ ಮಾಡಬೇಕು. ಐದು ಒಂದಲೇ ಐದು ಪ್ಲಸ್ ಟೂ ಮೈನಸ್ ಟೂ.
ಐದು.
ಹೌದಾ? ಆ ನಂತರ ಏನ್ ಮಾಡ್ಬೇಕು? ಸಂಕಲನ ಮಾಡಬೇಕು.
ಸಂಕಲನ.
ನೋಡಿ, ಸಂಕಲನ ಐದು ಪ್ಲಸ್ ಎರಡು, five plus two seven minus two.
ಏಳು. Minus two.
ಆ ನಂತರ ಏನ್ ಮಾಡಬೇಕು?
ವ್ಯವಕಲನ.
ವ್ಯವಕಲನ. ಓಕೆ, ವ್ಯವಕಲನ seven minus two is equal to five.
Five. Five.
ಏಳರಾಗ ಎರಡು ಕಳೆದ್ರೆ ಎಷ್ಟಪ್ಪ?
ಐದು.
ಐದು. ಇದು ಹಂತಗಳ ಪ್ರಕಾರ ಹೆಂಗ್ ಮಾಡ್ಬೇಕು ಅಂತ ಗೊತ್ತಾಯ್ತು?
Yes sir.
ಅರ್ಥ ಆಯ್ತಾ?
Yes sir.
ಅರ್ಥ ಆಯ್ತಾ? ಎಲ್ಲರಿಗೂ ಅರ್ಥ ಆಯ್ತಾ?
Yes sir.
ಬರ್ಕೋರಿ.